ಹೀಗೆ ಕಾಂಗ್ರೆಸ್ನಲ್ಲಿ ಕ್ರಾಂತಿಯ ಮಾತುಗಳನ್ನು ಜಪಿಸ್ತಾ ಇದ್ದರೆ ಬಿಜೆಪಿಯಲ್ಲಿ ಸದ್ಯಕ್ಕೆ ಶಾಂತಿಯ ಮಾತುಗಳು ಶುರುವಾಗಿದ್ದಾವೆ. ಆದಷ್ಟು ಕದನ ವಿರಾಮ ಘೋಷಣೆಯ ಕಡೆಗೆ ಈಗ ಬಿಜೆಪಿಯ ಬಣಗಳು ಮುಂದಾದಂಗೆ ಕಾಣ್ತಾ ಇದೆ. ಯಾಕೆಂದರೆ ಬಂಡಾಯ ಎದ್ದಿರ್ತಕ್ಕಂತಹ ನಾಯಕರನ್ನ ಒಬ್ಬೊಬ್ಬರನ್ನಾಗಿ ಕರೆಸಿ ಮಾತನಾಡಿಸುವಂತಹ ಪ್ರಯತ್ನ ನಡೀತಾ ಇದೆ. ವರಿಷ್ಠರ ಸಂದೇಶದ ಮೇರೆಗೆನೇ ಪ್ರಹ್ಲಾದ್ ಜೋಶಿಯವರು ನಡೆಸ್ತಾ ಇರುವಂತಹ ಈ ಸಂಧಾನ ಪ್ರಕ್ರಿಯೆಯಲ್ಲಿ ಇವತ್ತು ಏನೇನು ಆಯಿತು, ಎಷ್ಟರ ಮಟ್ಟಿಗೆ ಈ ಸಂಧಾನ ಯಶಸ್ವಿಯಾಗುವಂತಹ ಹಂತಕ್ಕೆ ತಲುಪುತ್ತಾ ವರದಿಯನ್ನು ತೋರಿಸ್ತೀವಿ.
ಏನಪ್ಪ, ನಾನು ಸತ್ ಮೇಲೆ ಸರಿ ಹೋಗ್ಬೋದೇನು ನೋಡಪ್ಪ.
ಮುಂದೆ ಬರುವಂಥ ದಿವಸಗಳಲ್ಲಿ ಬಂಗಾರ ತಟ್ಟೆಯಲ್ಲಿ ಇಟ್ಕೊಂಡೇ ಕಾಂಗ್ರೆಸ್ನವರು ಬಿ ಜೆ ಪಿಗೆ ಅಧಿಕಾರವನ್ನು ಕೊಡ್ತಾ ಇದ್ದಾರೆ. ನಾವು ಯಾವ ರೀತಿ ಎರಡು ಸಾವಿರದ ಹದಿಮೂರರಲ್ಲಿ ಮೂರು ಪಾರ್ಟಿಯಾಗಿ ನಾವು ಅವ್ರಿಗೆ ಕೊಟ್ಟಿವೋ ಆ ರೀತಿ ಇವತ್ತಿನ ಪರಿಸ್ಥಿತಿ ಹಂಗಿದೆ.
bjp ಪಕ್ಷದೊಳಗಿನ ಅಸಮಾಧಾನ ಯಾವ ಮಟ್ಟಿಗೆ ಹೋಗಿದೆ ಅನ್ನೋದಕ್ಕೆ ಇವತ್ತು ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್, ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರ ಮಾತುಗಳೇ ಸಾಕ್ಷಿ. ಇವರಿಬ್ಬರ ಸಿಟ್ಟಿಗೆ ಕಾರಣ ಮತ್ಯಾರೂ ಅಲ್ಲ, bjp ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ. ಹಿರಿಯ bjp ನಾಯಕರನ್ನ ವಿಜಯೇಂದ್ರ ಪರಿಗಣನೆಗೆ ತಗೊಳ್ಳುತ್ತಿಲ್ಲ. ಬಿಜೆಪಿಯ ಕಟ್ಟಾಳುಗಳು ನೀತಿಪಾಠ ಮಾಡಿದ್ರೂ ಕೇಳೋ ಮನಸ್ಸಿಲ್ಲ. ಹಾಗಾಗೇ ಬಿಜೆಪಿಯಲ್ಲಿ ಇಷ್ಟೆಲ್ಲ ಆಗ್ತಿದೆ ಅನ್ನೋದು ಬಿಜೆಪಿಯವರ ನೇರ ಮಾತು. ಸದ್ಯಕ್ಕೆ bjp ರಾಜ್ಯಾಧ್ಯಕ್ಷ ಹುದ್ದೆಗೆ ತಿಂಗಳೊಳಗೆ ಹೊಸ ಅಧ್ಯಕ್ಷರ ಆಯ್ಕೆ ಮಾಡ್ತಾರೆ ಅನ್ನೋ ಸುದ್ದಿಗಳು ಹರಿದಾಡ್ತಿದ್ರು. ಈ ಸಲಾನೂ ವಿಜಯೇಂದ್ರರಿಗೆ ಪಟ್ಟ ಕಟ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಆದ್ರೂ ಹೈಕಮಾಂಡ್ ನಾಯಕರ ನಡೆ ಬಹಳ ಕುತೂಹಲ ಮೂಡಿಸಿದೆ. ಪ್ರಮುಖ ನಾಯಕರನ್ನ ದೆಹಲಿಗೆ ಕರೆಸಿ ವರಿಷ್ಠರು ಅಭಿಪ್ರಾಯ ಸಂಗ್ರಹ ಮಾಡುತ್ತಿದ್ದಾರೆ. ವಿಜಯೇಂದ್ರ ಅಷ್ಟೇ ಅಲ್ಲ, ವಿಪಕ್ಷ ನಾಯಕರನ್ನೂ ಬದಲಿಸ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಇದಕ್ಕೆ ರೆಕ್ಕೆ ಪುಕ್ಕ ಸಿಕ್ಕಿದ್ದು ಮೂರು ದಿನಗಳಿಂದ ದೆಹಲಿಯಲ್ಲಿದ್ದ ಆರ್ ಅಶೋಕ್. ದೆಹಲಿಯಲ್ಲಿ ವರಿಷ್ಠರು ಕೇಂದ್ರ ಸಚಿವರನ್ನ ಭೇಟಿ ಮಾಡಿರುವ ಅಶೋಕ್ ಮಾತುಕತೆ ನಡೆಸಿ ವಾಪಸಾದ್ರು. ಆದ್ರೆ ದೆಹಲಿಯಲ್ಲಿ ಏನೆಲ್ಲ ಆಯ್ತು ಅನ್ನೋದರ ಗುಟ್ಟನ್ನ ಬಿಟ್ಟುಕೊಡ್ಲಿಲ್ಲ. ರಾಜ್ಯ ರಾಜಕೀಯದ ವರದಿ ಕೊಡಲು ಹೋಗಿದ್ದೆ ಅಷ್ಟೇ ಅಂತ ಹೇಳಿದ್ರು.
ದೆಹಲಿಗೆ ದಿನನಿತ್ಯ ಬರೋನಲ್ಲ, ನಂದೊಂದು ಪರ್ಸನಲ್ ಕೆಲಸನೂ ಇತ್ತು ಧರ್ಮೇಂದ್ರ ಪ್ರಧಾನ್ ಅವ್ರ ಹತ್ರ. ಆ ತರ ಅಧ್ಯಕ್ಷರ ಬಗ್ಗೆ ಯಾವುದೇ ರೀತಿ ಚರ್ಚೆಗಳು ಇಲ್ಲಿ ಇಲ್ಲಿ ನಡೆದೇ ಇಲ್ಲ. ಕೇಂದ್ರದಲ್ಲಿ ಇನ್ನು ಕರ್ನಾಟಕ ಸಬ್ಜೆಕ್ಟೇ ಬಂದಿಲ್ಲ. ಇನ್ನು ಬೇರೆ ಬೇರೆ ರಾಜ್ಯಗಳದ್ದು ಅಧ್ಯಕ್ಷರ ಒಂದು ಘೋಷಣೆ ಇದೆ. ಆ ದೃಷ್ಟಿಯಿಂದ ಇನ್ನು ಆ ಸಬ್ಜೆಕ್ಟೇ ಬಂದಿರೋದ್ರಿಂದ ಯಾವುದೇ ರೀತಿ ಚರ್ಚೆಗಳನ್ನ ನನ್ನ ಜೊತೆ ಅಂತೂ ಮಾಡಿಲ್ಲ ಕೇಂದ್ರದಲ್ಲಿ.
R ಅಶೋಕ್ ಅವರು ದೆಹಲಿ ಗುಟ್ಟು ಬಿಟ್ಟುಕೊಡ್ಲಿಲ್ಲ. ಆದ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ರಾಜ್ಯ bjp ನಾಯಕರನ್ನ ಸರಿದಾರಿಗೆ ತರುವ ಕೆಲಸಕ್ಕೆ ಕೈ ಹಾಕಿದ್ರು. ಆರ್ಎಸ್ಎಸ್ ಸೂಚನೆಯಂತೆ ಇವತ್ತು ಡಾಲರ್ಸ್ ಕಾಲೋನಿಯಲ್ಲಿರುವ ಶಾಸಕ ಅಶ್ವತ್ಥನಾರಾಯಣ್ ಅವರ ನಿವಾಸದಲ್ಲಿ ಸಭೆ ಮಾಡಿದ್ರು. bjp ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಪರಿಷತ್ ಸದಸ್ಯ ಸಿಟಿ ರವಿ, ಸುನಿಲ್ ಕುಮಾರ್, ಗೋವಿಂದ್ ಕಾರಜೋಳ ಇದ್ರು. ಜೊತೆಗೆ ವಿಜಯೇಂದ್ರ ಅವರನ್ನ ವಿರೋಧಿಸ್ತಾ ಬಂಡಾಯ ಎದ್ದಿರೋ ಬಿಜೆಪಿಯ ರೆಬೆಲ್ಸ್ ಗ್ರೂಪ್ನಲ್ಲಿದ್ದ ಅರವಿಂದ್ ಲಿಂಬಾವಳಿ ಕೂಡ ಭಾಗಿಯಾಗಿದ್ರು. ಪ್ರಹ್ಲಾದ್ ಜೋಶಿ ಅವರ ಎದುರೇ ವಿಜಯೇಂದ್ರ ಮೇಲೆ ಅಸಮಾಧಾನ ಹೊರಹಾಕಿದ್ದ ಲಿಂಬಾವಳಿ ಸಭೆಯಿಂದ ಹೊರಬಂದ ಮೇಲೆ ಏನೂ ಮಾತಾಡದೆ ಹೊರಟು ಹೋದ್ರು. ಅಸಮಾಧಾನ ಬದಿಗೊತ್ತಿ ಒಟ್ಟಾಗಿ ಹೋಗುವಂತೆ ಎಲ್ಲರಿಗೂ ಜೋಶಿ ತಾಕೀತು ಮಾಡಿದ್ದಾರೆ ಅಂತ ಗೊತ್ತಾಯಿತು. ಆದ್ರೆ ಸಭೆ ಸೇರಿದ್ದು ಸರ್ಕಾರದ ವಿರುದ್ಧ ಒಗ್ಗಟ್ಟಿನ ಹೋರಾಟ ಮಾಡೋದಕ್ಕಷ್ಟೇ ಅನ್ನೋದು ವಿಜಯೇಂದ್ರ ಅವರ ಸ್ಪಷ್ಟನೆ.
ಆಂತರಿಕ ಬೇಗುದಿ ಅಲ್ಲ, ಇವತ್ತು ನಮ್ಮ ಪಕ್ಷದ ಎಲ್ಲ ಕೆಲವು ಹಿರಿಯ ಮುಖಂಡರು, ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿಜಿಯವರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸದಾನಂದ ಗೌಡರು, ಎಲ್ಲ ಹಿರಿಯರು ಸಮಗ್ರವಾಗಿ ಚರ್ಚೆ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಅನೇಕ ಜ್ವಲಂತ ಸಮಸ್ಯೆಗಳಿದಾವೆ ರಾಜ್ಯದಲ್ಲಿ. ರಾಜ್ಯ ಸರ್ಕಾರದ ಕಾರ್ಯವೈಖರಿ ಯಾವ ರೀತಿ ಬಂಡ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹೋರಾಟಗಳನ್ನು ನಾವು ಕೈಗೆತ್ತಿಕೊಳ್ಬೇಕು, ಯಾವ ರೀತಿ ಹೋರಾಟದ ರೂಪುರೇಷೆಗಳು ಇರಬೇಕು, ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಮಾಡಿದ್ದೇವೆ.
ವಿಜಯೇಂದ್ರ ಅವರು ಏನಾದರೂ ಹೇಳಲಿ, ಹಿರಿಯ ನಾಯಕರನ್ನ ಕ್ಯಾರೇ ಅನ್ನೋದಿಲ್ಲ ಅನ್ನೋ ಸಿಟ್ಟು ಇವತ್ತು ಸ್ಫೋಟವಾಯಿತು. ದಾವಣಗೆರೆಯಲ್ಲಿ ಮಾತನಾಡಿದ ಜಿಎಂ ಸಿದ್ದೇಶ್ವರ್ ಮತ್ತು ಮುರುಗೇಶ್ ನಿರಾಣಿ ವಿಜಯೇಂದ್ರ ಮೇಲೆ ಸಿಟ್ಟು ಹೊರಹಾಕಿದ್ರು. ಜೊತೆಗೆ ಪಕ್ಷದಲ್ಲಿ ಎಲ್ಲ ಸರಿ ಹೋಗುತ್ತೆ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು.
ಏನಪ್ಪ, ನಾನು ಸತ್ ಮೇಲೆ ಸರಿ ಹೋಗ್ಬೋದೇನು ನೋಡಪ್ಪ. ಮತ್ತೆ ಇರೋದು ಹಂಗೆ ಈಗ. ಯಾವ ಬಣ ರೀ? ನಾವು ನಾವೇ ಒರಿಜಿನಲ್ ಬಿ ಜೆ ಪಿ. ಇಲ್ಲಿ ಬಣ ಬಣ ಅಂತೀರಿ, ಬಡ್ಕೊಂತೀರ. ನಾವು ಒರಿಜಿನಲ್ ಬಿ ಜೆ ಪಿ. ನಾನೇನು ಕೆ ಜಿ ಪಿ ಕಟ್ಟಿಲ್ಲ, ನಾನೇನು ಬ್ರಿಗೇಡ್ ಕಟ್ಟಿಲ್ಲ. I am a pure B J P.
ನಾನು ವಿಜೇಂದ್ರನು ಎರಡು ಮೂರು ಸಲ ಆದರೂ ನಾನು ಹೇಳಿದ್ದೇನೆ, ನೀವೇನು ಯುವಕ ಇದ್ದೀರಿ, ಎಲ್ಲ ಹಿರಿಯರ ವಿಶ್ವಾಸಕ್ಕೆ ತೊಗೊಂಡು ಅವ್ರ ಮಾರ್ಗದರ್ಶನದಲ್ಲಿ ಪಾರ್ಟಿ ಕಟ್ಟಿದರೆ ಮುಂದೆ ಬರುವಂಥ ದಿವಸಗಳಲ್ಲಿ ಬಂಗಾರ ತಟ್ಟೆಯಲ್ಲಿ ಇಟ್ಕೊಂಡೇ ಕಾಂಗ್ರೆಸ್ನವರು ಬಿ ಜೆ ಪಿಗೆ ಅಧಿಕಾರವನ್ನು ಕೊಡ್ತಾ ಇದ್ದಾರೆ. ನಾವು ಯಾವ ರೀತಿ ಎರಡು ಸಾವಿರದ ಹದಿಮೂರರಲ್ಲಿ ಮೂರು ಪಾರ್ಟಿಯಾಗಿ ನಾವು ಅವ್ರಿಗೆ ಕೊಟ್ಟಿವೋ ಆ ರೀತಿ ಇವತ್ತಿನ ಪರಿಸ್ಥಿತಿ ಹಂಗಿದೆ. ಆದರೆ ಅವರು ಅದನ್ನು ಮಾಡುವಂಥ ಕೆಲಸಗಳನ್ನು ಮಾಡಬೇಕು.
ಬಿಜೆಪಿಯಲ್ಲಿ ಅಸಮಾಧಾನ ತಾಂಡವವಾಡ್ತಿದೆ. ಅದನ್ನ ಸರಿಪಡಿಸುವ ಕೆಲಸವನ್ನೂ ಹೈಕಮಾಂಡ್ ಮಾಡ್ತಿದೆ. ಸರಿ ಹೋಗುತ್ತಾ ಇಲ್ವಾ ಅನ್ನೋದೇ ಸದ್ಯಕ್ಕಿರುವ suspense. Krishna Jeevi, news eighteen, Bengaluru.